ಮಾಸ ಕಳೆದು ಶ್ರಾವಣ ಮಾಸ ಬಂದದ್ದೇ ತಡ. ಮದುವೆ, ಮುಂಜಿ, ನಾಮಕರಣ, ಗೃಹ ಪ್ರವೇಶ ಸೇರಿದಂತೆ ಶುಭ ಕಾರ್ಯಗಳು ಆರಂಭವಾಗಿವೆ. ದೇವಸ್ಥಾನಗಳಲ್ಲಿ ನಡೆಯುವ ವಿಶೇಷ ಪೂಜೆ ಪುನಸ್ಕಾರಗಳಿಂದ ಮದುವೆ ಮನೆಯವರೆಗೂ ಬಾಳೆಹಣ್ಣು ಬೇಕೇ ಬೇಕು. ಇದರಿಂದ ಯಾಲಕ್ಕಿ ಬಾಳೆಹಣ್ಣಿಗೆ ಭಾರೀ ಡಿಮ್ಯಾಂಡ್ ಬಂದಿದೆ. ಯಾಲಕ್ಕಿ ಬಾಳೆಹಣ್ಣಿಗೆ ಮೂವತ್ತು ರೂಪಾಯಿ ಬೆಲೆಯಿತ್ತು. ಆದರೆ ಶ್ರಾವಣ ಆರಂಭವಾಗುತ್ತಿದ್ದಂತೆ ಕೆಜಿ ಯಾಲಕ್ಕಿ ಬಾಳೆಹಣ್ಣು ನೂರ ಮೂವತ್ತು ರೂಪಾಯಿಗೆ ಏರಿಕೆಯಾಗಿದೆ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಕ್ಕಬಳ್ಳಾಪುರ, ಮಂಚೇನಹಳ್ಳಿ, ಗೌರಿಬಿದನೂರು ಭಾಗದಲ್ಲಿ ಯಥೇಚ್ಛವಾಗಿ ಯಾಲಕ್ಕಿ ಬಾಳೆ ಬೆಳೆಯಲಾಗುತ್ತಿದೆ. ಕಳೆದ ಆಷಾಢ ಮಾಸದಲ್ಲಿ ವಿಪರೀತ ಗಾಳಿ ಬೀಸಿ ಕೆಲವು ತೋಟಗಳು ನಾಶವಾಗಿವೆ. ಅಳಿದುಳಿದ ಬಾಳೆ ತೋಟಗಳಿಗೆ ಭಾರೀ ಡಿಮ್ಯಾಂಡ್ ಬಂದಿದೆ. ಬೆಂಗಳೂರಿನ ಹಾಪ್ಕಾಮ್ಸ್ನಲ್ಲಿ ರೈತರು ಬೆಳೆದ ಯಾಲಕ್ಕಿ ಬಾಳೆ ಕೆಜಿಗೆ ಎಂಬತ್ತೇಳು ರೂಪಾಯಿ ಬೆಲೆ ನಿಗದಿ ಮಾಡಲಾಗಿದೆ. ಮಾರುಕಟ್ಟೆಯಲ್ಲಿ ನೂರ ಮೂವತ್ತು ರೂಪಾಯಿಗೆ ಮಾರಾಟವಾಗುತ್ತಿದೆ. ಇದರಿಂದ ಬಾಳೆಹಣ್ಣು ವರ್ತಕರು ಬಾಳೆಕಾಯಿಗಾಗಿ ರೈತರ ತೋಟಗಳಿಗೆ ಮುಗಿಬಿದ್ದಿದ್ದಾರೆ. ಕೆಜಿ ಬಾಳೆಕಾಯಿಗೆ ತೊಂಬತ್ತು ರೂಪಾಯಿ ಕೊಡ್ತೀನಿ ಕೊಡಿ ಅಂದ್ರೂ ಯಾರೂ ಕೊಡುತ್ತಿಲ್ಲ. ಒಂದೆಡೆ ಶ್ರಾವಣ ಮಾಸ, ಮತ್ತೊಂದೆಡೆ ವರಮಹಾಲಕ್ಷ್ಮಿ ಹಬ್ಬದ ಹಿನ್ನೆಲೆ ರೈತರು ಸದ್ಯ ಬಾಳೆ ತೋಟ ಮಾರುತ್ತಿಲ್ಲ. ಇದರಿಂದ ಯಾಲಕ್ಕಿ ಬಾಳೆಗೆ ಚಿನ್ನದ ಬೆಲೆ ಬಂದಿದ್ದು, ಯಾಲಕ್ಕಿ ಬಾಳೆಹಣ್ಣು ಬೆಳೆದವನೇ ಶ್ರೀಮಂತ ಎನ್ನುವಂತಾಗಿದೆ.
ನಮಸ್ತೆ. ಈಗ ಫಂಕ್ಷನ್ಸ್ ಜಾಸ್ತಿ ಆಯಿತು. ಶ್ರಾವಣ ಮಾಸ ಪ್ರತಿ ದೇವಸ್ಥಾನದಲ್ಲೂ ಫಂಕ್ಷನ್ನು, ಮನೆಗಳಲ್ಲಿ ಫಂಕ್ಷನ್ನು, ಈ ಹಬ್ಬಗಳು ಬಂತು, ನಾಮಕರಣಗಳು, ಗೃಹಪ್ರವೇಶಗಳು ಜಾಸ್ತಿ ಆಯಿತು. ಫಸಲು ಕಮ್ಮಿ ಐತೆ, ಗಾಳಿಗೆಲ್ಲ ಮುರಿದೋಯ್ತು. ಅದಕ್ಕೆ ಇವತ್ತು ತೋಟದಲ್ಲಿ ಏಯ್ಟಿ ಸೆವೆನ್ನು ಅಂದ್ರೂ ಒಂದು ಹತ್ತು ತೋಟ ಓಡಾಡಿದ್ರೆ ಒಂದು ತೋಟದಲ್ಲಿ ಕೊಡ್ತಾರೆ. ಇನ್ನು ಒಂಬತ್ತು ತೋಟದಲ್ಲಿ ಹಬ್ಬಕ್ಕೆ ಬಾರಪ್ಪ ನೂರು ರೂಪಾಯಿ ಮೇಲಾಗ್ತದೆ, ಇಲ್ಲ ಕಟ್ ಮಾಡ್ಕೊಂಡೋಗು, ಹಬ್ಬದ ಏನು ರೇಟ್ ಇದೆ ಆ ರೇಟ್ ಕೊಡೋಂಗಿದೆ ಕಟ್ ಮಾಡ್ಕೊಂಡೋಗು, ಆ ಕಂಡೀಷನಲ್ಲಿ ಇದು ಮಾಡ್ತಾಯಿದ್ದಾರೆ. ಖರ್ಚು ಜಾಸ್ತಿ, ಹೆವಿ ರೇಟುಗಳು ಮಾರ್ತಾಯಿದ್ದೀವಿ. ಹಾಪ್ಕಾಮ್ಸಲ್ಲಿ one thirty five one forty ಮಾರ್ತಾಯಿದ್ದಾರೆ.
Tavadanahalli Ramesh, C T V news, Chikkaballapura.